ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ ಷಟ್ಸ್ಥಲಗಳು. ಗುರು basavanna ನವರು 12ನೇ ಶತಮಾನದಲ್ಲಿ ಸಮಾಜೋದ್ಧಾರ್ಮಿಕ ಚಳುವಳಿಯ ಅಂಗವಾಗಿ ಅಂದಿನ ಸಮಾಜವನ್ನು ಸಂಘಟಿಸಲು ಮತ್ತು ಎಲ್ಲ ವರ್ಗದ ಕಾಯಕ ಜೀವಿಗಳಿಂದ ಉಂಟಾದಂಥ ಅನುಭವದ ಆಧಾರದ ಮೇಲೆ ಒಂದು ಸಂವಿಧಾನವನ್ನು ರೂಪಿಸ್ತಾರೆ. ಆ ಸಂವಿಧಾನವೇ vachana ಸಾಹಿತ್ಯ. ಈ vachana ಸಾಹಿತ್ಯ ರೂಪುಗೊಂಡದ್ದು ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ. ಅನುಭವ ಮಂಟಪದ ಅಧ್ಯಕ್ಷರಾಗಿ, ಅಂದರೆ ಶೂನ್ಯಪೀಠದ ಅಧ್ಯಕ್ಷರಾಗಿ ಗುರು ಅಲ್ಲಮ ಪ್ರಭುದೇವರು ಕಾರ್ಯನಿರ್ವಹಿಸಿದರೆ, ಇನ್ನಿತರ ಎಲ್ಲ ಚಟುವಟಿಕೆಗಳನ್ನು ನೋಡಿಕೊಳ್ಳಲಿಕ್ಕೆ ಚನ್ನಬಸವಣ್ಣನವರು, ಅಕ್ಕನಾಗಲಾಂಬಿಕೆ, basavanna ನವರ ಸತಿ ನೀಲಾಂಬಿಕೆ, ಗಂಗಾಂಬಿಕೆ, ಈ ರೀತಿ ಹಲವಾರು ಶರಣರು ಇದರ ಬೆನ್ನೆಲುಬಾಗಿ ದುಡಿದಿದ್ದಾರೆ. ಇದರ ಮೂಲ ಉದ್ದೇಶ ಆಗಲೇ ಹೇಳಿದ ಹಾಗೆ ಎಲ್ಲ ವರ್ಗದಿಂದ ಬಂದಂಥ ಎಲ್ಲ ಅನುಭಾವಿಗಳಿಂದ ಚಿಂತನ ಮಂಥನವನ್ನು ಮಾಡಿಸಿ ಅಲ್ಲಿಂದ ಹೊರಹೊಮ್ಮಿದಂಥ ಅನುಭಾವಿಕ ಸಂಪತ್ತನ್ನು ವಚನಗಳ ರೂಪದಲ್ಲಿ ಸಂಗ್ರಹಿಸಿರ್ತಕ್ಕಂಥದ್ದು. ಈ ಸಂಗ್ರಹ ಅಂದಿನ ತಲೆಮಾರಿಗೆ ಅಲ್ಲದೆ ಮುಂದಿನ ತಲೆಮಾರುಗಳಿಗೆ ಅದು ಜೀವಜಲವಾಗಿ ಮುಂದಿನ ತಲೆಮಾರುಗಳ ಒಂದು ಭವಿಷ್ಯದಕ್ಕೆ ನಾಂದಿ ಆಡಿತು. ಇಂಥ ಸಾಹಿತ್ಯ vachana ಸಾಹಿತ್ಯ. ಈ vachana ಸಾಹಿತ್ಯ ಇದನ್ನು ಏನು ಮಾಡಿದರು ನಂತರದಲ್ಲಿ ಅಂದರೆ, ಚನ್ನಬಸವಣ್ಣನವರು ಷಟ್ಸ್ಥಲ ಜ್ಞಾನಿ, ಷಟ್ಸ್ಥಲ ಬ್ರಹ್ಮಿ ಅಂತ ಕರೆಸ್ಕೊಂಡ್ರು. ಯಾಕೆ ಅಂದರೆ ಷಟ್ಸ್ಥಲವನ್ನು ಒಂದು ಪರಿಪೂರ್ಣದ ನೆಲೆಯಲ್ಲಿ ಜೋಡಿಸಿ ಅದಕ್ಕೆ ಒಂದು ಸಂವಿಧಾನದ ಮಾನ್ಯತೆಯನ್ನು ಕೊಟ್ಟಂಥವರು ಚನ್ನಬಸವಣ್ಣನವರು. ಹಾಗಾಗಿ ಚನ್ನಬಸವಣ್ಣನವ್ರನ್ನ ಷಟ್ಸ್ಥಲ ಬ್ರಹ್ಮಿ, ಷಟ್ಸ್ಥಲ ಚಕ್ರವರ್ತಿ ಅಂತ ಕರೀತಾರೆ. ಹಾಗಾದರೆ ಷಟ್ಸ್ಥಲವನ್ನು ತಿಳಿದಂಥ ಉಳಿದಂಥವ್ರು ಏನು ಅಂತಂದರೆ ಅವರು ಷಟ್ಸ್ಥಲ ಜ್ಞಾನಿಗಳು. ಈ ಜಗತ್ತಿನಲ್ಲಿ ಷಟ್ಸ್ಥಲ ಬ್ರಹ್ಮಿ ಅಥವಾ ಷಟ್ಸ್ಥಲ ಚಕ್ರವರ್ತಿ ಅಂತ ಕರೆಸಿಕೊಳ್ಳೋದಕ್ಕೆ ಅರ್ಹತೆ ಇರತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಅದು ಚನ್ನಬಸವಣ್ಣ. ಹಾಗಾಗಿ ಅಂಥ ಶರಣರು ರೂಪಿಸಿಕೊಟ್ಟು ಹೋಗಿರ್ತಕ್ಕಂಥ vachana ಸಾಹಿತ್ಯದಲ್ಲಿ ಅಡಕವಾಗಿರುವಂಥ ಷಟ್ಸ್ಥಲದ ವಿಚಾರಗಳನ್ನು ಕುರಿತು ಇಂದು ನಾವು ಚಿಂತನೆಯನ್ನು ಮಾಡೋಣ.
ಷಟ್ಸ್ಥಲ ಎಂದರೆ 6 ಹಂತಗಳು. ಷಟ್ ಅಂದರೆ 6, ಸ್ಥಳ ಅಂದರೆ ಪ್ರಜ್ಞಾಭೂಮಿಕೆ ಅಂತ. ಅಂದರೆ ನಾವು ಯಾವ ಪ್ರಜ್ಞೆಯ ಭೂಮಿಕೆಯಲ್ಲಿ ಇರ್ತೇವೋ ಅದಕ್ಕೆ ಪ್ರಜ್ಞಾಭೂಮಿಕೆ ಅಂತ ಕರೀತಾರೆ. ನಮ್ಮ ಮನಸ್ಸು ಯಾವ ನೆಲೆಯಲ್ಲಿ ನಿಂತಿರುತ್ತೆ, ನಮ್ಮ ಚಟುವಟಿಕೆ ಯಾವ ನೆಲೆಯಲ್ಲಿ ನಿಂತಿರುತ್ತೆ, ಅದಕ್ಕೆ ಪ್ರಜ್ಞಾಭೂಮಿಕೆ ಅಂತ ಕರೀತಾರೆ. ಹಾಗಾಗಿ ಈ 6 ಹಂತಗಳಿಗೆ ಷಟ್ ಸ್ಥಳಗಳು ಅಂತ ಕರೀತಾರೆ. ಈ ಷಟ್ ಸ್ಥಳಗಳು ಯಾವ್ಯಾವುದು ಅಂದರೆ ಒಬ್ಬ ಮನುಷ್ಯ ಅಪ್ರಜ್ಞಾವಸ್ಥೆಯಿಂದ, ಅಂದರೆ ಮರೆವಿನಿಂದ, ಏನೇನೂ ತಿಳಿಲಾರದ ಸ್ಥಿತಿಯಲ್ಲಿರ್ತಕ್ಕಂಥ ಮರೆವಿನಿಂದ ಪರಿಪೂರ್ಣ ಸ್ಥಿತಿಗೆ ಸಾಗತಕ್ಕಂಥ ಒಂದು ಪ್ರಕ್ರಿಯೆ. ಆ ಪ್ರಕ್ರಿಯೆಯ ಮಾರ್ಗ ಷಟ್ಸ್ಥಲ. ಮೊಟ್ಟ ಮೊದಲನೇದಾಗಿ ಬರ್ತಕ್ಕಂಥದ್ದೇ ಭಕ್ತಸ್ಥಲ, ಎರಡನೆಯದು ಮಹೇಶ್ವರ ಸ್ಥಳ ಅಂತ, ಮೂರನೆಯದು ಪ್ರಸಾದಿ ಸ್ಥಳ, ನಾಲ್ಕನೆಯದು ಪ್ರಾಣಲಿಂಗಿ ಸ್ಥಳ, ಐದನೆಯದು ಶರಣಸ್ಥಳ, ಆರನೆಯದು ಐಕ್ಯ ಸ್ಥಳ. ಹೀಗೆ 6 ಹಂತಗಳನ್ನು ನಮ್ಮ ಶರಣರು ನಮಗೆ ಹಾಕಿಕೊಟ್ಟಿದ್ದಾರೆ. ಈ ಪಥದ ದಾರಿ ಹಿಡಿದು ನಾವು ಸಾಗಬೇಕಾಗುತ್ತೆ ಪರಿಪೂರ್ಣತೆಯ ಒಂದು ನಿಲುವನ್ನು ಹೊಂದಲಿಕ್ಕೆ, ಆ ನೆಲೆಯನ್ನು ಪಡೀಲಿಕ್ಕೆ. ಹಾಗಾದರೆ ಈ ಷಟ್ಸ್ಥಲದಲ್ಲಿ ಬರ್ತಕ್ಕಂಥ ಮತ್ತು ಭಕ್ತ ಸ್ಥಳದಲ್ಲಿ ಬರ್ತಕ್ಕಂಥ ಒಟ್ಟು ಭಕ್ತ ಸ್ಥಳ ಪ್ರಾರಂಭವಾಗೋದಕ್ಕೂ ಪೂರ್ವದಲ್ಲಿ ಹಲವಾರು ಪೂರ್ವ ಪೀಠಿಕಾ ಸ್ಥಳಗಳು ಅಂತ ಕರೀತಾರೆ. ಆ ಪೂರ್ವ ಪೀಠಿಕಾ ಸ್ಥಳಗಳು ಅಂತಂದರೆ ಪಿಂಡಸ್ಥಲ, ಪಿಂಡ ಜ್ಞಾನಸ್ಥಲ, ಸಂಸಾರ ಹೇಯ ಸ್ಥಳ, ವಿಭೂತಿ ಧಾರಣ ಸ್ಥಳ, ಗುರುಕರಣ ಸ್ಥಳ, ಲಿಂಗಧಾರಣ ಸ್ಥಳ, ರುದ್ರಾಕ್ಷಿ ಧಾರಣ ಸ್ಥಳ, ಹೀಗೆ ಹಲವಾರು ಸ್ಥಳಗಳು ಭಕ್ತ ಸ್ಥಳಕ್ಕೂ ಪೂರ್ವದಲ್ಲಿ ಬರ್ತವೆ. ಈ ಎಲ್ಲ ವಿಚಾರಗಳನ್ನು ನಾವು ಒಂದೊಂದಾಗಿ ಅಧ್ಯಯನ ಮಾಡ್ತಾ ಹೋಗಬೇಕಾಗತ್ತೆ. ಈಗ ಮೊಟ್ಟ ಮೊದಲನೆಯದಾಗಿ ಪಿಂಡಸ್ಥಲ. ಪಿಂಡಸ್ಥಲ ಅಂತಂದರೆ ಏನು ಅಂದರೆ ಅರಿವು ಸುಪ್ತವಾಗಿರುವ ಒಂದು ಮನೋಭೂಮಿಕೆ. ತನ್ನ ಸುತ್ತೆಲ್ಲ ಬೆಳಕು ಇದ್ದರೂ ಕೂಡ ತನ್ನೊಳಗೂ ಬೆಳಕು ಇದೆ. ಹೀಗಿದ್ದರೂ ಕೂಡ ತಾನು ಸಂಪೂರ್ಣ ಬೆಳಕಿನಿಂದಲೇ ಆವೃತವಾಗಿದ್ದರೂ ಕೂಡ ತಾನು ಬೆಳಕಿನಲ್ಲಿರುವುದನ್ನು ಅರಿಯದೆ ಬೆಳಕನ್ನು ಅರಸುವ ಒಂದು ಮನಸ್ಸಿನ ಸ್ಥಿತಿ. ಅಂದರೆ ಏನು ಪಿಂಡಸ್ಥಲ ಅಂತಂದರೆ ಅರಿವು ಇದೆ, ಅರಿವು ಸುಪ್ತವಾಗಿದೆ. ಇಂಥ ಸುಪ್ತವಾಗಿ ಒಳಗೆ ಅಡಕವಾಗಿರ್ತಕ್ಕಂಥ ಒಂದು ಮನೋಭೂಮಿಕೆಗೆ ಪಿಂಡಸ್ಥಲ ಅಂತ ಕರೀತಾರೆ. ತನ್ನ ಸುತ್ತೆಲ್ಲ ಬೆಳಕಿದೆ, ತನ್ನ ಒಳಗಡೆನೂ ಬೆಳಕಿದೆ, ಆದರೆ ನನ್ನ ಒಳಗಡೆ ಬೆಳಕಿದೆ ಅಂತಕ್ಕಂಥ ಪ್ರಜ್ಞಾರಹಿತ ಸ್ಥಿತಿ.
ಆ ಪ್ರಜ್ಞಾರಹಿತ ಆಗಿರೋದ್ರಿಂದ ನಾನು ಮತ್ತೆ ಬೆಳಕನ್ನು ಹೊರಗೆಲ್ಲ ಹುಡುಕ್ತಾ ಇದ್ದೀನಿ. ಇಂಥ ಒಂದು ಅವಸ್ಥೆಗೆ, ಮನಸ್ಸಿನ ಅವಸ್ಥೆಗೆ ಪಿಂಡಸ್ಥಲ ಅಂತ ಶರಣರು ಕರೆದಿದ್ದಾರೆ. ಉದಾಹರಣೆಗೆ ಒಂದು ಬೀಜ ಇದೆ. ಆ ಬೀಜ ಮುಂದೆ ಮಣ್ಣಿನಲ್ಲಿ ಹಾಕಿದಾಗ, ನೀರನ್ನು ಹಾಕಿದಾಗ ಅದು ಮೊಳೆತು ಗಿಡವಾಗಿ ಬೃಹತ್ ಮರವಾಗ್ತಕ್ಕಂಥ ಒಂದು ಚೈತನ್ಯ ಅದರಲ್ಲಿ ಅಡಗಿದೆ. ಯಾವುದರಲ್ಲಿ? ಬೀಜದಲ್ಲಿ. ಆದರೆ ಈಗ ಇದು ಒಣಗಿದ ಒಂದು ಸ್ಥಿತಿಯಲ್ಲಿದೆ, ಅದಕ್ಕೆ ನೀರಿನ ಸಂಪರ್ಕ ಇಲ್ಲ, ಮಣ್ಣಿನ ಸಂಪರ್ಕ ಇಲ್ಲ. ಹಾಗಾಗಿ ಅದು ಸುಮ್ಮನೆ ತನ್ನಿಂತಾನೇ ಇದೆ. ಅದರೊಳಗೆ ಮರವಾಗುವ ಚೈತನ್ಯ ಎಲ್ಲ ಇದ್ದರೂ ಕೂಡ ಅದು ವ್ಯಕ್ತವಾಗದೆ ಅವ್ಯಕ್ತ ಸ್ಥಿತಿಯಲ್ಲಿ ಹೇಗಿದೆಯಲ್ಲ, ಅಂಥ ಒಂದು ಮನಸ್ಸಿನ ಸ್ಥಿತಿಗೆ ಪಿಂಡಸ್ಥಲ ಅಂತ ಶರಣರು ಕರೆದಿದ್ದಾರೆ. ಹಾಗೆ ನಮ್ಮಲ್ಲಿ ಅರಿವು ಇದೆ, ಆದರೆ ಪ್ರಕಟವಾಗದೆ ಅಪ್ರಕಟಾವಸ್ಥೆಯಲ್ಲಿ ಇದೆ. ಇಂಥ ಸ್ಥಿತಿಗೆ ಶರಣರೇನಂತ ಕರೀತಾರೆ? ಪಿಂಡಸ್ಥಲ ಅಂತ ಕರೀತಾರೆ. ಗುರು basavanna ನವರು ಈ ಪಿಂಡಸ್ಥಲದಲ್ಲಿ ಒಂದು ವಚನವನ್ನು ಬರೆದಿದ್ದಾರೆ. ಅದು ಹೀಗಿದೆ: ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚಿನಂತಿದ್ದಿತ್ತು, ಸಸಿಯೊಳಗಣ ರಸದ ರುಚಿಯಂತೆ ಇದ್ದಿತ್ತು, ನನೆಯೊಳಗಣ ಪರಿಮಳದಂತೆ ಇದ್ದಿತ್ತು, kudalasangama ದೇವ ಕನ್ನೆಯ ಸ್ನೇಹದಂತೆ ಇದ್ದಿತ್ತು. ಈ vachana ಅಖಂಡ ಸೃಷ್ಟಿಯ ವಿಕಾಸ ಮತ್ತು ಮನುಷ್ಯನ ಜ್ಞಾನ ವಿಕಾಸದ ಮೊದಲ ಹಂತವನ್ನು ತಿಳಿಸ್ತಾ ಇದೆ. ಮನುಷ್ಯನ ಅರಿವಿನ ಪ್ರಜ್ಞೆಯ ವಿಕಾಸದ ಮೊದಲ ಹಂತವನ್ನು ಈ vachana ಹೇಳ್ತಾ ಇದೆ. ಇಲ್ಲಿ ಉದಕ ಅಂತಂದರೆ ನೀರು, ಬೈಚಿಟ್ಟ ಅಂತಂದರೆ ಅಡಗಿಸಿ ಇಟ್ಟ, ಬಯಕೆಯ ಕಿಚ್ಚು ಅಂತಂದರೆ ಅಲ್ಲಿರ್ತಕ್ಕಂಥ ನೀರಿನಲ್ಲಿ ಇರ್ತಕ್ಕಂಥ ಶಾಖ. ಶಾಖ ಇಲ್ಲದೆ ಇದ್ದರೆ ನೀರು ನೀರಾಗಿರೋದಿಲ್ಲ, ನೀರು ಘನರೂಪಕ್ಕೆ ಬಂದಿರುತ್ತೆ. ಶಾಖ ಜಾಸ್ತಿ ಆದರೆ ಅದು ಆವಿ ರೂಪಕ್ಕೆ ಹೋಗುತ್ತೆ. ಆದರೆ ಅದೆಲ್ಲವೂ ಕೂಡ ನೀರೇ ಆಗಿರುತ್ತೆ, ನೀರಿನ ಅಂಶವೇ ಆಗಿರುತ್ತೆ. ಆದರೆ ಅದು ಶಾಖದ ಪರಿಣಾಮದಿಂದ ಏನಾಗಿರುತ್ತೆ, ನೀರು ಹರಿಯುವ ನೀರಾಗಿರುತ್ತೆ. ಆ ಹರಿಯುವ ನೀರಿನಲ್ಲಿ ಉಷ್ಣತೆ ಇರುತ್ತೆ. ಆದರೆ ನಾವೇನು ಅಂದ್ಕೊಳ್ತೀವಿ, ನೀರಿನಲ್ಲಿ ಉಷ್ಣತೆ ಇಲ್ಲ ಅಂತ ಅಂದ್ಕೊಳ್ತೀವಿ. ಯಾಕೆಂದರೆ ಅದು ನಮಗೆ ನಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಹಾಗೆ ಮುಂದೆ ಹೇಳ್ತಾರೆ, ಇದು ಬೈಕೆಯ ಕಿಚ್ಚು. ಸಸಿ ಅಂತಂದರೆ ಎಳೆ ಗಿಡ, ರಸ ಹಣ್ಣಿನೊಳಗಿರ್ತಕ್ಕಂಥ ಸ್ವಾದ ಏನಿರುತ್ತಲ್ಲ ಅದು. ಹೀಗೆ ನನೆ ಅಂತಂದರೆ ಮೊಗ್ಗು. ಇವು ಶಬ್ದಾರ್ಥಗಳು ನಮಗೆ ಬೇಕಾಗತ್ತೆ. ಹೀಗೆ ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚಿನಂತಿದ್ದಿತ್ತು ಅಂದರೆ ಏನು ಅಂದರೆ, ನೀರು ಸಾಮಾನ್ಯವಾಗಿ ದ್ರವ ರೂಪದಲ್ಲಿರುತ್ತೆ.
ಉಷ್ಣತೆ ಅತಿ ಕಡಿಮೆಯಾಗಿದ್ದಾಗ ಏನಾಗುತ್ತೆ, ಘನರೂಪಕ್ಕೆ ಹೋಗುತ್ತೆ. ಮತ್ತು ಅತಿ ಹೆಚ್ಚಾದಾಗ ಅದು ನೀರಾವಿಯಾಗಿ ಬದಲಾವಣೆ ಹೊಂದುತ್ತೆ. ಹೀಗೆ ನೀರು ದ್ರವರೂಪದಲ್ಲಿರಲು ಅದಕ್ಕೆ ಒಂದು ಅತ್ಯವಶ್ಯಕವಾಗಿ ತಾಪಮಾನ 0ದಿಂದ 100 ಡಿಗ್ರಿ ಸೆಲ್ಸಿಯಸ್ ತನಕ ಏನಾಗಿರುತ್ತೆ ಅಂದರೆ ನೀರು ದ್ರವ ರೂಪದಲ್ಲಿರುತ್ತೆ. ಅದಾದ ಮೇಲೆ 100 ಮೇಲಾದರೆ ಏನಾಗುತ್ತೆ ಅಂದರೆ ಅದು ಆವಿ ರೂಪದಲ್ಲಿ ಹೋಗುತ್ತೆ. ಇನ್ನು 0ಯಿಂದ ಕೆಳಗಡೆ ಬಂದಾಗ ಅದು ಘನವಸ್ತುವಾಗುತ್ತೆ. ಐಸ್ಗಡ್ಡೆ, ಬರ್ಫ್ಗಡ್ಡೆ ಅಂತ ಏನೋ ಹೇಳ್ತಾರಲ್ಲ, ಆ ರೀತಿ ಆಗುತ್ತೆ. ಹಾಗಾಗಿ ನೀರಿನಲ್ಲಿ ಶಾಖ ಇದೆ. ಆ ಶಾಖ ತೋರಿಕೆಗೆ ಬಾರದ ರೀತಿಯಲ್ಲಿ ಅದು ನೀರಿನೊಳಗೆ ಸುಪ್ತವಾಗಿ ಅಡಗಿದೆ, ಅಗೋಚರವಾಗಿ ಅಡಗಿದೆ. ಇದು ಉದಕದೊಳಗೆ ಬೈಚಿಟ್ಟ ಕಿಚ್ಚಿನಂತೆ ಇದ್ದಿತ್ತು ಅನ್ನೋ ಒಂದು ಸಾಲಿನ ಅರ್ಥ. ಸಸಿಯೊಳಗಣ ರಸದ ರುಚಿಯಂತೆ ಇದ್ದಿತ್ತು. ಸಸಿ ಅಂದರೆ ಎಳೆಯ ಗಿಡ, ಅದು ಮುಂದೆ ಹೆಮ್ಮರವಾಗಿ ಬೆಳೆದು ಫಲ ಕೊಡುತ್ತೆ. ಆಗ ಆ ಹಣ್ಣಿನಲ್ಲಿ ಇರ್ತಕ್ಕಂಥ ಸ್ವಾದ ಎಲ್ಲಿಂದ ಬಂತು ಅಂದರೆ ಅದು ಸಸಿಯಿಂದನೇ ಬರ್ತಾ ಇರುತ್ತೆ. ಈಗ ಉದಾಹರಣೆಗೆ ಒಂದು ನಿಂಬೆ ಹಣ್ಣಿನ ಎಲೆಯನ್ನು ನಾವು ತೆಗೆದು ಅದನ್ನು ಉಜ್ಜಿ ಹೀಗೆ ಇಳಿದು ಅದರ ವಾಸನೆಯನ್ನು ನೋಡಿದಾಗ ನಿಂಬೆ ಹಣ್ಣಿನ ಸ್ಮೆಲ್ ಬರುತ್ತೆ. ಆ ಎಲೆ, ಅದು ಎಲೆಯಿಂದ ಆ ವಾಸನೆ ಬರ್ತಾ ಇದೆ, ನಿಂಬೆ ಹಣ್ಣಿನ ವಾಸನೆ ಬರ್ತಾ ಇದೆ. ನಿಂಬೆ ಹಣ್ಣಿನಲ್ಲೂ ಅದೇ ವಾಸನೆ ಇರುತ್ತೆ, ಆದರೆ ಅಲ್ಲಿ ನಿಂಬೆ ಹಣ್ಣು ಇಲ್ಲ, ನಿಂಬೆ ಎಲೆ ಇದೆ. ಹೀಗೆ ಆ ಸಸಿಯೊಳಗೆ ಆ ಹಣ್ಣಿನ ಗುಣ ಅಡಗಿರುತ್ತೆ. ಹಾಗೆ ಸಸಿಯೊಳಗಣ ರಸದ ರುಚಿಯಂತೆ ಇದ್ದಿತ್ತು. ಆದರೆ ಅದು ಹೇಗಿದೆ ಅಂದರೆ ಗುಪ್ತವಾಗಿದೆ, ಸುಪ್ತವಾಗಿದೆ, ಅವ್ಯಕ್ತವಾಗಿ ತೋರಿಕೆಗೆ ಬಾರದ ರೀತಿಯಲ್ಲಿ ಅಡಗಿದೆ. ಹಾಗೆ ನನೆಯೊಳಗಣ ಪರಿಮಳದಂತೆ ಇದ್ದಿತ್ತು. ನನೆ ಅಂತಂದರೆ ಇಲ್ಲಿ ಮೊಗ್ಗು, ಒಂದು ಪರಿಮಳ ಭರಿತ ಮಲ್ಲಿಗೆ ಹೂವು. ಅದು ಹೂವಾಗಿ ಅರಳಿದಾಗ ಒಂದು ಸುವಾಸನೆ ಎಲ್ಲ ಕಡೆ ವ್ಯಾಪಿಸುತ್ತೆ. ಆದರೆ ಹೂವಾಗೋದಕ್ಕೂ ಪೂರ್ವ ಭಾಗದಲ್ಲಿ ಇರ್ತಕ್ಕಂಥ ಮೊಗ್ಗಿನಲ್ಲಿ ಯಾವುದೇ ವಾಸನೆ ಬರೋದಿಲ್ಲ. ಆದರೆ ಮೊಗ್ಗಿನಲ್ಲಿ ವಾಸನೆ ವಿಕಸಿತವಾಗುತ್ತೆ ಯಾವಾಗ? ಅರಳಿದಾಗ. ಹಾಗೆ ಇಲ್ಲಿ ಅರಳುವಿಕೆ ವಿಕಾಸದ ಒಂದು ಹಾದಿ. ಹಾಗೆ ಅರಳಿದಾಗ ನಮಗೆ ಅದರ ಸುವಾಸನೆ ಗೊತ್ತಾಗುತ್ತೆ. ಇಲ್ಲದೇ ಇದ್ದರೆ ಅದು ಅವ್ಯಕ್ತವಾಗಿ ಗುಪ್ತವಾಗಿ ಮೊಗ್ಗಿನ ಒಳಗಡೆ ಅದು ಅಡಗಿದೆ. kudalasangama ದೇವ ಕನ್ನೆಯ ಸ್ನೇಹದಂತಿದ್ದಿತ್ತು. ಏನು ಕನ್ನೆಯ ಸ್ನೇಹದಂತೆ? ಕನ್ನೆ ಅಂತಂದರೆ ಎಳೆಯೇ ಮಗು, ಎಳೆಯ ಪ್ರಾಯದ ಮಗು. ಅದರಲ್ಲಿ ಅದಕ್ಕೆ ಈಗ 2 ತಿಂಗಳು 3 ತಿಂಗಳು ಎಷ್ಟೋ ಚಿಕ್ಕ ಮಗು. ಆ ಮಗುವಿನಲ್ಲಿ ಮುಂದೆ ಬೆಳೆದು ದೊಡ್ಡದಾಗಿ ಅದು ಮತ್ತೆ ಏನೋ ತನ್ನ ಏನೋ ತಾಯಿಯೋ ತಂದೆಯೋ ಆಗ್ತಕ್ಕಂಥ ಎಲ್ಲ ಗುಣಲಕ್ಷಣಗಳು ಕೂಡ ಆ ಮಗುವಿನಲ್ಲಿ ಇರುತ್ತೆ. ಆದರೆ ಆ ಎಳೆ ಮಗುವಿನಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಅತೀ ಮುಗ್ಧವಾದ ಸ್ವಭಾವ ಇರುತ್ತೆ. ಅದಕ್ಕೆ ಯಾವುದೇ ಕಾಮನೆಗಳಿರೋದಿಲ್ಲ, ಯಾವುದೇ ಬಯಕೆಗಳಿರೋದಿಲ್ಲ.
ಆ ರೀತಿ ಮುಗ್ಧತೆಯ ಒಂದು ಸ್ಥಿತಿ. ಹಾಗೆ ಅದು ಏನಿದೆ ಅಂದರೆ, kudalasangama ದೇವರ ನಿಲುವು ನನ್ನೊಳಗೆ ಆ ರೀತಿ ಅಡಕವಾಗಿದೆ. ನನ್ನೊಳಗೆ ಅಂದರೆ ಪ್ರತಿ ಮನುಷ್ಯ ಜೀವಿಯೊಳಗೂ ಕೂಡ ಈ ರೀತಿ ತನ್ನ ಅರಿವಿಗೆ ಬಾರದಂತೆ ಆ ಚೈತನ್ಯ, ಲಿಂಗವೆಂಬ ಚೈತನ್ಯ ಪ್ರತಿ ಜೀವಿಯೊಳಗಡೆ, ಪ್ರತಿ ಮನುಷ್ಯನ ಒಳಗಡೆಯೂ ಕೂಡ ಅಡಕವಾಗಿದೆ. ಆದರೆ ಅದು ತೋರಿಕೆಗೆ ಬರ್ತಾ ಇಲ್ಲ. ಯಾಕೆ ತೋರಿಕೆಗೆ ಬರ್ತಾ ಇಲ್ಲ ಅಂತಂದರೆ ಅದಕ್ಕೆ ಇನ್ನೂ ಕೂಡ ಮುಂದುವರಿದ ಭಾಗವಾದಂಥ ಒಂದು ಮಥನದ ಕ್ರಿಯೆ ಬೇಕಾಗುತ್ತೆ. ಅಂದರೆ ಹೂವು ಮೊಗ್ಗು ಅರಳಿ ಹೂವಾಗುವ ಕ್ರಿಯೆ, ಸಸಿ ಬೆಳೆದು ಹೂವಾಗಿ ಫಲವನ್ನು ಕೊಡುವಂಥ ಒಂದು ಸ್ಥಿತಿ, ನೀರು ಹರಿಯುವ ಸ್ಥಿತಿ, ಹೀಗೆ ಅದಕ್ಕೆ ಒಂದು ಏನು ಬದಲಾವಣೆಯ ಪ್ರಕ್ರಿಯೆಗೆ ಒಡ್ಡಿಕೊಂಡಾಗ ತನ್ನ ಸ್ವರೂಪದ ಅರಿವು ಅಲ್ಲಿ ಉಂಟಾಗ್ತಾ ಇದೆ. ಹೀಗೆ ಪಿಂಡಸ್ಥಲ ಅಂತಂದರೆ ಒಟ್ಟಿನಲ್ಲಿ ಇಲ್ಲಿ ಸ್ವಪ್ರಜ್ಞೆಯ ಅರಿವು ಇಲ್ಲದೇ ಇರತಕ್ಕಂಥ ಒಂದು ಸುಪ್ತಾವಸ್ಥೆ, ಸುಪ್ತ ಅವಸ್ಥೆಗೆ ಪಿಂಡಸ್ಥಲ ಅಂತ ಶರಣರು ಕರೆದಿದ್ದಾರೆ. ಮುಂದಿನ ಒಂದು ಸಂಚಿಕೆಯಲ್ಲಿ ಪಿಂಡ ಜ್ಞಾನಸ್ಥಲದ ವಚನವನ್ನು ನೋಡೋಣ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಿನ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.